ಸಬ್ಸ್ಕ್ರೈಬ್ ಮಾಡಿ Basic Tutorials for You YouTube Kannada channel. ಆನಂತರ ಪಕ್ಕದಲ್ಲಿರೋ ನೋಟಿಫಿಕೇಶನ್ ಐಕನ್ನ ಪ್ರೆಸ್ ಮಾಡಿ ಮುಂದಿನ ಎಲ್ಲ ವೀಡಿಯೋಸು ನಿಮ್ಮ ಇಮೇಲ್ಗೆ ಬರೋ ಥರ ಮಾಡ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ಮತ್ತೆ Basic Tutorials for YouTube Kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ MS Excelನ ಟ್ಯುಟೋರಿಯಲ್ಸ್ ಬಗ್ಗೆ. ಫ್ರೆಂಡ್ಸ್, ಇದಕ್ಕೆ ಮುಂಚೆನೂ ಸಹ ನಾನು MS Excelನ ಟ್ಯುಟೋರಿಯಲ್ಸ್ ಅನ್ನೋದು ಮಾಡಿದ್ದೆ. ಅದು ನಾನು ನನ್ನ ಚಾನಲ್ನ ಸ್ಟಾರ್ಟ್ ಮಾಡಿದಾಗ ಫಸ್ಟ್ ಮಾಡಿದಂಥ ಟ್ಯುಟೋರಿಯಲ್ಸು. ಬಟ್ ಆಗ ನನ್ನ ಹತ್ರ ಒಳ್ಳೆ ಕ್ವಾಲಿಟಿ ಆಡಿಯೋ ಡಿವೈಸಸ್ ಇದ್ದಿದ್ದಿಲ್ಲ. ಸೊ ಭಾಳಷ್ಟು ಜನ ಸಹ ನನಗೆ ಮೆಸೇಜ್ ಮಾಡಿದರು ಆಡಿಯೋ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಅಂತ. ಸೊ ಆ ಕಾರಣಕ್ಕೆ ನಾನು ಕ್ಲೀನಾಗಿ ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ಆಗ ಹೇಳಿದ್ದಕ್ಕಿನ್ನೂ ಹೆಚ್ಚಾಗಿ ಇನ್ನೂ ನೀಟಾಗಿ ನಿಮ್ಗೆ ಅಂಡರ್ಸ್ಟ್ಯಾಂಡ್ ಮಾಡಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಟ್ಯುಟೋರಿಯಲ್ಸ್ನ ಮತ್ತೊಮ್ಮೆ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ಇದನ್ನು ನೀವು ಸಹ ನೋಡಿ. ಒಂದು ವೇಳೆ ನಿಮಗೆ ಈ ವಿಡಿಯೋ ಟ್ಯುಟೋರಿಯಲ್ಸ್ ಇಷ್ಟ ಆಗಿದ್ದೆ ಆದರೆ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಇದನ್ನು ಎಲ್ಲರಿಗೂ ಶೇರ್ ಮಾಡಿ. ಯಾಕಂದರೆ ನಾನು MS Excelನ ಕಲಿಬೇಕು ಅಂದಾಗ ನನ್ನ ಹತ್ರ ಕನ್ನಡದಲ್ಲಿ ಯಾವುದೇ ರೀತಿಯ ಟ್ಯುಟೋರಿಯಲ್ಸ್ ಯೂಟ್ಯೂಬಲ್ಲಿ ಇದ್ದಿದ್ದಿಲ್ಲ. ಸೊ ಆ ಕಾರಣಕ್ಕೆ ನಾನು ಕಲಿತ ನಂತರ ನಾನು ಅದನ್ನು ಟ್ಯುಟೋರಿಯಲ್ಸ್ನ ಅಪ್ಲೋಡ್ ಮಾಡಿದ್ದೆ. ಸೊ ಇದೇ ರೀತಿ ನಂತರ ಭಾಳಷ್ಟು ಜನ ಕನ್ನಡದಲ್ಲಿ ಎಕ್ಸೆಲ್ ಕಲಿಬೇಕು ಅಂತ ಟ್ರೈ ಮಾಡ್ತಿರ್ತಾರೆ. ಸೊ ಅಂಥವ್ರಿಗೆ ಈಸಿಯಾಗಿ ಇದು ತಲುಪಿದ್ರೆ ಅವರು ಸಹ ಕಲಿಬೋದು. ಯಾಕಂದರೆ ಈಗ ಆಲ್ಮೋಸ್ಟ್ ಆಲ್ ಎಲ್ಲ ಕಡೆ ಇಂಟರ್ನೆಟ್ಟು ನಮಗೆ ಕೈಯಲ್ಲಿ ಇರೋದ್ರಿಂದ, ಅಂದರೆ ಫ್ರೀಯಾಗಿ ಸಿಗ್ತಾ ಇರೋ ಕಾರಣದಿಂದ ಸೊ ಕಲಿಯೋಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ದಯವಿಟ್ಟು ಇದನ್ನು ಶೇರ್ ಮಾಡಿ. ಪ್ರತಿಯೊಬ್ಬ ಹಳ್ಳಿಲಿ ಇರೋಂಥವ್ರಿಗೂ ಸಹ, ಸ್ಕೂಲ್ ಮಕ್ಕಳಿಗಾಗಲಿ ಅಥವಾ ವರ್ಕ್ ಮಾಡಬೇಕು ಅಂತ ಇಂಟ್ರೆಸ್ಟ್ ತೋರಿಸ್ತಿರೋಂಥವ್ರಿಗಾಗಲಿ ಭಾಳನೇ ಹೆಲ್ಪ್ಫುಲ್ ಆಗುತ್ತೆ. ಸೊ ನಾನು ನಿಮ್ಮಲ್ಲಿ ಇದೊಂದು ರಿಕ್ವೆಸ್ಟ್ ಮಾಡ್ತೀನಿ. ಮತ್ತು ಈ ವಿಡಿಯೋಸಲ್ಲಿ ನಾನು ಏನು ಇಂಪ್ಲಿಮೆಂಟ್ ಮಾಡಿದ್ದೀನಿ ಎಕ್ಸ್ಟ್ರಾ ಅಂದರೆ, ನೀವು ಈ ಟ್ಯುಟೋರಿಯಲ್ಸ್ನ ಪೂರ್ತಿ ಫಾಲೋ ಮಾಡಿದ್ದೆ ಆದರೆ ನೀವು ನೀಟಾಗಿ ಎಕ್ಸೆಲ್ನ ಕಲಿತೀರಾ, ಅದು ನಮ್ಮ ಮಾತೃಭಾಷೆಯಲ್ಲಿ. ಪ್ಲಸ್ ನೀವು ನಮ್ಮ ವೆಬ್ಸೈಟ್ನಲ್ಲಿ ಈ ಒಂದು ಎಕ್ಸೆಲ್ನ ಪ್ರತಿ ಪಾರ್ಟ್ನಲ್ಲಿ ನಾನು ಮಾಡೋಂಥ ಎಕ್ಸೆಲ್ ಸ್ಯಾಂಪಲ್ ಶೀಟ್ಸ್ನ ನಾನು ನಮ್ಮ ವೆಬ್ಸೈಟಲ್ಲಿ ಕೊಟ್ಟಿರ್ತೀನಿ. ನೀವು ಅಲ್ಲಿಂದ ಡೌನ್ಲೋಡ್ ಮಾಡಿ ಪ್ರಾಕ್ಟೀಸ್ ಮಾಡ್ಬೋದು. ಸೊ ನೀವು ಇಲ್ಲಿ ವಿಡಿಯೋ ನೋಡಿ ಅದನ್ನು ಹೋಗಿ ಅಲ್ಲಿಂದ ಡೌನ್ಲೋಡ್ ಮಾಡೋದ್ರ ಮೂಲಕ ಈಸಿಯಾಗಿ ನೀವು ಪ್ರಾಕ್ಟೀಸ್ ಮಾಡ್ಬೋದು. ನಿಮಗೂ ಸಹ ಈಸಿಯಾಗಿ ಎಕ್ಸೆಲ್ ಅನ್ನೋದು ಅಂಡರ್ಸ್ಟ್ಯಾಂಡ್ ಆಗ್ತಾ ಹೋಗುತ್ತೆ. ನೀವು ಫಸ್ಟ್ ಟೈಮು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಕೆಳಗಡೆ ಕಾಣ್ತೀರಾ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ, ಆನಂತರ ಪಕ್ಕದಲ್ಲೇ ಬರೋ ಒಂದು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಅದು ಬರ್ತಾ ಹೋಗುತ್ತೆ. MS Excelನ ಟ್ಯುಟೋರಿಯಲ್ಸು ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ MS Excel ಅಂದರೆ ಏನು, MS Excelನ ಯಾರ್ಯಾರು ಕಲಿಬೋದು ಮತ್ತು MS Excel ಕಲಿಯೋದ್ರಿಂದ ಏನು ಉಪಯೋಗಗಳು ಅಂತ ಹೇಳ್ತೀನಿ. ಫ್ರೆಂಡ್ಸ್, MS Excel ಅಂದರೆ ಮೈಕ್ರೋಸಾಫ್ಟ್ ಎಕ್ಸೆಲ್ ಅಂತ. ಇದು ಮೈಕ್ರೋಸಾಫ್ಟ್ ಕಂಪ್ನಿ ಬಿಲ್ಡ್ ಮಾಡಿರೋಂಥ ಒಂದು ಸಾಫ್ಟ್ವೇರು. ಸೊ ಈಗ MS Excelನ ಯಾರ್ಯಾರು ಕಲಿಬೋದು ಅಂತ ನೋಡೋದಾದರೆ, MS Excel ಯಾರು ಬೇಕಾದರೂ ಕಲಿಬೋದು. ಅವ್ರಿಗೆ ಮಿನಿಮಮ್ ಕಂಪ್ಯೂಟರ್ ನಾಲೆಡ್ಜು ಮತ್ತು ಮಿನಿಮಮ್ ಇಂಗ್ಲೀಷ್ ನಾಲೆಡ್ಜು ಗೊತ್ತಿದ್ದರೆ ಸಾಕು, ಅವ್ರು MS Excelನ ಕಲಿಬೋದು. ಸೊ ಇದಕ್ಕೆ ಯಾವುದೇ ರೀತಿಯ ಒಂದು ಡಿಗ್ರಿಯ ಅವಶ್ಯಕತೆ ಇರಲ್ಲ. ಸೊ ಈಸಿಯಾಗಿ ನೀವು MS Excelನ ಕಲಿತು ಒಳ್ಳೆ ಜಾಬ್ನ ನೀವು ಸೇರ್ಕೋಬೋದು. ಮತ್ತು ಯಾರ್ಯಾರಿಗೆ ಉಪಯೋಗ ಮತ್ತು ಏನು ಉಪಯೋಗಪ್ಪ ಅಂದರೆ, ಯಾರ್ಯಾರು ಸ್ಟೂಡೆಂಟ್ಸ್ ಇದ್ದೀರಾ, ನೀವು ಈಗ ತಾನೇ ಇನ್ನೂ ನಿಮ್ಮ ಗ್ರ್ಯಾಜುಯೇಷನ್ ಮುಗಿಸ್ತಾ ಇರ್ತೀರಾ ಅಥವಾ ನಿಮ್ಮ ಒಂದು ಎಜುಕೇಷನ್ ಮುಗಿಸ್ತಾ ಇರ್ತೀರಾ ಅಂಥವ್ರು ನಾನು ನಿಮಗೆ ರೆಕಮೆಂಡ್ ಮಾಡೋದಾದರೆ ಕಂಪಲ್ಸರಿ ನೀವು MS Excelನ ಕಲ್ತ್ಕೊಳ್ಳಿ. ಯಾಕಂದರೆ ನೀವು ಯಾವುದೇ ಫೀಲ್ಡ್ಗೆ ಹೋದರೂ MS Excelನ ಹೆಲ್ಪ್ ಅನ್ನೋದು ಬೇಕಾಗುತ್ತೆ. ಸೊ ಇದ್ರ ನಾಲೆಡ್ಜ್ ಇತ್ತಂದರೆ ನೀವು ಎಲ್ಲಿ ಬೇಕಾದರೂ ನಿಮ್ಮ ಒಂದು ಡೇಟಾನ ಅನಾಲಿಸಿಸ್ ಮಾಡ್ಬೋದು, ಅನಾಲಿಟಿಕ್ಸ್ ಮಾಡಿ ತೋರಿಸ್ಬೋದು, ಮತ್ತು ನಿಮ್ಮ ಡೇಟಾ ಏನಿದೆ ಅಂತ ನೀವು ಒಂದು ಕಡೆ ಸ್ಟೋರ್ ಮಾಡಿಡ್ಬೋದು. ಸೊ ಅದಕ್ಕಾಗಿ MS Excel ಭಾಳನೇ ಹೆಲ್ಪ್ಫುಲ್ ಆಗುತ್ತೆ.
ಮತ್ತು MS Excel ಕಲ್ತಿದ್ದೆ ಆದರೆ ನೀವು ಯಾವುದಾದ್ರೂ ಇಂಟರ್ವ್ಯೂ ಕೊಡೋಕೆ ಹೋದಾಗ ರಿಪೋರ್ಟಿಂಗ್ ಸಂಬಂಧಪಟ್ಟಿರೋ ಜಾಬ್ಸ್ಗೆ, ಅಂದರೆ MISಗೆ ಮ್ಯಾನೇಜ್ಮೆಂಟ್ ಇನ್ಫಾರ್ಮೇಷನ್ ಸಿಸ್ಟಮ್ ಅಥವಾ ರಿಪೋರ್ಟಿಂಗ್ ಫೀಲ್ಡಲ್ಲಿ ನೀವು ಹೋಗಿದ್ದೆ ಆದರೆ ನಿಮಗೆ MS Excel ಭಾಳನೇ ಹೆಲ್ಪ್ಫುಲ್ ಆಗುತ್ತೆ. ಸೊ ನೀವು ಈ ಟ್ಯುಟೋರಿಯಲ್ನ ಕಂಪ್ಲೀಟಾಗಿ ಫಾಲೋ ಮಾಡಿದ್ದೆ ಆದರೆ ನೀವು ಈಸಿಯಾಗಿ MS Excelನ ಕಲಿತಾ ಹೋಗ್ತೀರಾ. ಈಗ MS Excelನ ಟ್ಯುಟೋರಿಯಲ್ಸ್ನ ಸ್ಟಾರ್ಟ್ ಮಾಡ್ತಾ ಹೋಗೋಣ. ನಾನೀಗ ಆಲ್ರೆಡಿ ಓಪನ್ ಮಾಡಿದ್ದಂಥ MS Excelನ ಕ್ಲೋಸ್ ಮಾಡ್ತೀನಿ. ಈಗ ನಾನು ಎಕ್ಸೆಲ್ನ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅನ್ನೋದು ಹೇಳ್ಕೊಡ್ತಾ ಹೋಗ್ತೀನಿ. ಫಸ್ಟು ನೀವು ನಿಮ್ಮ ಕಂಪ್ಯೂಟರ್ ಅಥವಾ ನಿಮ್ಮ ಲ್ಯಾಪ್ಟಾಪ್ನ ವಿಂಡೋ ಕೀಯಲ್ಲಿ ಹುಡುಕಿ, ಇದರಲ್ಲಿ ನಿಮಗೆ ಮೈಕ್ರೋಸಾಫ್ಟ್ ಅಂತ ಒಂದು ಫೋಲ್ಡರ್ ಕಾಣುತ್ತೆ. ಅಲ್ಲಿ ನಿಮಗೆ ಮೈಕ್ರೋಸಾಫ್ಟ್ ಎಕ್ಸೆಲ್ ಅಂತ ಇರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ಎಕ್ಸೆಲ್ನ ಓಪನ್ ಮಾಡ್ಬೋದು. ಇಲ್ಲ ನೀವು ರೈಟ್ ಕ್ಲಿಕ್ ಮಾಡಿಬಿಟ್ಟು ನ್ಯೂ ಅಂತ ಕೊಟ್ಟು ಇಲ್ಲಿ MS Excel ಅಂತ ಕ್ಲಿಕ್ ಮಾಡೋದ್ರ ಮೂಲಕ ಸಹ ನೀವು MS Excel ಶೀಟ್ನ ಓಪನ್ ಮಾಡ್ಬೋದು. ಅಂದರೆ ಯಾವುದೇ ಒಂದು ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರಲ್ಲಾಗಲಿ ನೀವು ಈಸಿಯಾಗಿ ಎಕ್ಸೆಲ್ನ ಓಪನ್ ಮಾಡಬೇಕಂದ್ರೆ ವಿಂಡೋ R ಅಂತ ಟೈಪ್ ಮಾಡಿ, ಅಲ್ಲಿ ಎಕ್ಸೆಲ್ ಅಂತ ಟೈಪ್ ಮಾಡಿ ಎಂಟರ್ ಕೊಟ್ಟಿದ್ದೆ ಆದರೆ ನಿಮಗೆ MS Excel ಅನ್ನೋದು ಓಪನ್ ಆಗುತ್ತೆ. ನಾನು ನಿಮ್ಗೆ ಈಗ ಹೇಳ್ಕೊಡ್ತಾ ಇರೋಂಥ ವರ್ಷನು MS Excel 2010. Already ಈಗ 2016ವರೆಗೂ MS Excel ಇದೆ. ಸೊ ನಾನು ಯೂಸ್ ಮಾಡ್ತಾ ಇರೋದು ಈಗ 2010 ಆಗಿರೋದ್ರಿಂದ ನಾನು ನಿಮಗೆ 10ನಲ್ಲಿ ಹೇಳ್ಕೊಡ್ತಾ ಹೋಗ್ತೀನಿ. ಇದರಲ್ಲಿ ಯಾವುದೇ ರೀತಿಯ ಡಿಫ್ರೆನ್ಸ್ ಇರಲ್ಲ. ಲೇಟೆಸ್ಟ್ ವರ್ಷನಲ್ಲಿ ಇನ್ನು ಸ್ವಲ್ಪ ಅಪ್ಡೇಟ್ಸ್ ಅನ್ನೋದಿರುತ್ತೆ. ಬಟ್ ನಿಮ್ಗೆ ಏನು ನಾನು ಹೇಳ್ಕೊಡ್ತೀನಲ್ಲ ಫಾರ್ಮುಲಾಸು, ಫಂಕ್ಷನ್ಸು ಅದೆಲ್ಲ ಆ್ಯಸ್ it is same ಅದು ಎಕ್ಸೆಲಲ್ಲಿರುತ್ತೆ. ಸೊ ನೀವು ಇದರಲ್ಲಿ ಕಲ್ತ್ರೆ ಸಾಕು, ನಿಮಗೆ ಲೇಟೆಸ್ಟ್ ವರ್ಷನಲ್ಲಿ ಸಹ ಸೇಮ್ ಅಪ್ಡೇಟ್ಸ್ ಅನ್ನೋದು ಇರ್ತಾ ಹೋಗುತ್ತೆ. ಸೊ ಈಗ ನಮಗೆ ಒಂದು ಎಕ್ಸೆಲ್ ಶೀಟ್ನ ಓಪನ್ ಮಾಡಿದ್ದೀನಿ. ಈಗ ಎಕ್ಸೆಲ್ ಶೀಟ್ನ ಪರಿಚಯ ಮಾಡ್ಕೊಳ್ಳೋಣ. ಫಸ್ಟ್ ಇಲ್ಲಿ ನಮಗೆ ಬುಕ್ 1 ಅಂತ ಕಾಣ್ತಿದೆಯಲ್ಲ, ಅದು ಟೈಟಲ್ ಬಾರ್ ಅಂತಾರೆ. ಇದನ್ನು ನಾನು ಸೇವ್ ಮಾಡಿದ ನಂತರ ನೀವು ಇಲ್ಲಿ ಓಪನ್ ಮಾಡಿದ್ದೆ ಆದರೆ ಏನಾದರೂ ಹೆಸರು ಕೊಟ್ಟು ಆ ಹೆಸರು ನಿಮ್ಗೆ ಇಲ್ಲಿ ಕಾಣುತ್ತೆ. ಸೊ ಅದಕ್ಕೆ ಇದನ್ನು ಟೈಟಲ್ ಬಾರ್ ಅಂತ ಕರೀತಾರೆ. ಆನಂತರ ನಿಮಗಿಲ್ಲಿ ಇಷ್ಟು ಲಿಸ್ಟ್ ಕಾಣ್ತಿದೆಯಲ್ಲ, ಇದನ್ನು ಕ್ವಿಕ್ ಆಕ್ಸೆಸ್ ಟೂಲ್ ಬಾರ್ ಅಂತಾರೆ. ಅಂದರೆ ನಮಗೆ ಕ್ವಿಕ್ಕಾಗಿ ಈ ಎಕ್ಸೆಲಲ್ಲಿ ಸಂಬಂಧಪಟ್ಟರೆ ಅದನ್ನು ಆಕ್ಸೆಸ್ ಮಾಡೋಕ್ಕೋಸ್ಕರ ಇದನ್ನು ಯೂಸ್ ಮಾಡ್ಬೋದು. ಇದರಲ್ಲಿ ನಾವು ಬೇಕಾಗಿ ಇದನ್ನು ಆಡ್ ಮಾಡ್ಬೋದು, ಬೇಡ ಅಂದಿದ್ದನ್ನು ನಾವು ಇಲ್ಲಿಂದ ರಿಮೂವ್ ಮಾಡ್ಬೋದು. ಆನಂತರ home, insert, page layout, formula, data ಈ ಥರ ಕಾಣ್ತಿದೆಯಲ್ಲ, ಇದನ್ನೆಲ್ಲ ಟ್ಯಾಬ್ ಅಂತ ಕರೀತಾರೆ. ಸೊ ಈ ಟ್ಯಾಬ್ಸ್ ಒಳಗಡೆ ನಮಗೆ clip board, font, alignment, number ಅಂತ ಕಾಣ್ತಿದೆಯಲ್ಲ, ಇದನ್ನೆಲ್ಲ ಗ್ರೂಪ್ಸ್ ಅಂತ ಕರೀತಾರೆ. ನೋಡಿ, ಈಗ ಹೋಮ್ ಟ್ಯಾಬಲ್ಲಿ ಈ ಥರ ಗ್ರೂಪ್ಸ್ ಇದೆ. ಅದೇ ನಾನು ಡೇಟಾ ಟ್ಯಾಬಿಗೆ ಬಂದರೆ ಇಲ್ಲಿ ನನಗೆ ಗೆಟ್ ಎಕ್ಸ್ಟರ್ನಲ್ ಡೇಟಾ ಅಂತ ಒಂದು ಗ್ರೂಪ್ ಇದೆ, ಕನೆಕ್ಷನ್ಸ್ ಅಂತ ಒಂದು ಗ್ರೂಪ್ ಇದೆ, ಡೇಟಾ ಟೂಲ್ಸ್ ಅಂತ ಒಂದು ಗ್ರೂಪ್ ಇದೆ. ಅದೇ ಡೆವಲಪರ್ಗೆ ಬಂದರೆ ಕೋಡ್ ಅಂತ ಒಂದು ಗ್ರೂಪ್ ಇದೆ, ಆಡಿಯನ್ಸ್ ಅಂತ ಒಂದು ಗ್ರೂಪ್ ಇದೆ, ಕಂಟ್ರೋಲ್ಸ್ ಅಂತ ಒಂದು ಗ್ರೂಪ್ ಇದೆ. ಸೊ ಈ ರೀತಿ ಪ್ರತಿಯೊಂದು ಟ್ಯಾಬಲ್ಲೂ ಅದರದ್ದೇ ಆದಂಥ ಒಂದಷ್ಟು ಗ್ರೂಪ್ಸ್ ಇರುತ್ತೆ. ಸೊ ಈ ಟ್ಯಾಬ್ಸು ಮತ್ತು ಗ್ರೂಪ್ಸು ಇದಿಷ್ಟನ್ನ ಕೂಡಿ ನಮಗೆ ರಿಬ್ಬನ್ ಅಂತ ಕರೀತಾರೆ. ಇದು MS Excelನ ಒಂದು ರಿಬ್ಬನ್ ಆಗಿರುತ್ತೆ. ಆನಂತರ ಈ ಗ್ರೂಪ್ ಒಳಗಡೆ ಕಾಣ್ತಿದೆಯಲ್ಲ, ಈಗ ಸಪೋಸ್ ಈಗ ಫಾಂಟ್ ಅನ್ನೋ ಗ್ರೂಪ್ ಒಳಗಡೆ ಕಾಣ್ತಿದೆಯಲ್ಲ, ಇದನ್ನ ಕಮ್ಯಾಂಡ್ಸ್ ಅಂತ ಕರೀತಾರೆ. ಪ್ರತಿಯೊಂದು ಗ್ರೂಪ್ಗೂ ಕಮೆಂಟ್ಸ್ ಅನ್ನೋದಿರುತ್ತೆ. ಸೊ ಆ ಕಮೆಂಟ್ಸ್ ನಾನು ಯೂಸ್ ಮಾಡ್ತಾ ಎಕ್ಸೆಲ್ನ ಕಲಿತಾ ಹೋಗ್ಬೋದು. ಸೊ ಓವರಾಲ್ ಆಗಿ ಫಸ್ಟು ನಮಗೆ ಟ್ಯಾಬ್ಸ್ ಇರುತ್ತೆ, ಟ್ಯಾಬ್ಸ್ ಒಳಗಡೆ ಗ್ರೂಪ್ಸ್ ಇರುತ್ತೆ, ಗ್ರೂಪ್ಸ್ ಒಳಗಡೆ ಕಮೆಂಟ್ಸ್ ಇರುತ್ತೆ. ಇದಿಷ್ಟು ಇಲ್ಲಿ ಎಕ್ಸೆಲ್ನ ಮೇಲ್ಭಾಗದಲ್ಲಿರೋಂಥ ಒಂದಷ್ಟು ಪರಿಚಯ. ಆನಂತರ ಈ A1 ಅಂತ ಕಾಣ್ತಿದೆಯಲ್ಲ, ಇದು ನಮಗೆ ನೇಮ್ ಬಾಕ್ಸ್ ಆಗಿರುತ್ತೆ. ಸೊ ನಾನು ಎಲ್ಲಿ ಕ್ಲಿಕ್ ಮಾಡಿದ್ರೆ ಅದರ ಅಡ್ರೆಸ್ ಅನ್ನೋದು ಇದು ತೋರಿಸುತ್ತೆ. ಆನಂತರ ಇಲ್ಲಿ FX ಅಂತ ಕಾಣ್ತಿದೆಯಲ್ಲ, ಇದು ಪೂರ್ತಿ ಇಲ್ಲಿಂದ ಇಲ್ಲಿವರೆಗೂ ಫಾರ್ಮುಲಾ ಬಾರ್ ಅಂತ ಕರೀತಾರೆ. ಆನಂತರ ಇವೆಲ್ಲ ಕಾಲಮ್ಸ್, ಇದಿಷ್ಟು ರೋಸ್. ಇಲ್ಲಿ ABCD ಅಂತೆಲ್ಲ ಕಾಣಿಸ್ತಾ ಇರೋದು ಕಾಲಮ್ ಲೆಟರ್ಸ್ ಆಗಿರುತ್ತೆ. ಮತ್ತು ಇಲ್ಲಿ 1 2 3 4 ಅಂತೆಲ್ಲ ಕಾಣ್ತಿರೋದು ರೋ ನಂಬರ್ಸ್ ಆಗಿರುತ್ತೆ. ಆನಂತರ ಇಲ್ಲಿ ಕೆಳಗಡೆ ಕಾಣ್ತಿದೆಯಲ್ಲ, ಇದು ಸ್ಟೇಟಸ್ ಬಾರು. ಈಗ MS 10ನಲ್ಲಿ ನಾನು ಯಾವುದೇ ರೀತಿ ಎಕ್ಸೆಲ್ ಓಪನ್ ಮಾಡಿದ್ರು ಫಸ್ಟು ನಮಗೆ ಶೀಟ್ 1, ಶೀಟ್ 2, ಶೀಟ್ 3 ಅಂತ ಈ ಥರ ಬೈ ಡಿಫಾಲ್ಟಾಗಿ 3 ಶೀಟ್ ಓಪನ್ ಆಗುತ್ತೆ. ಅದೇ ನೀವು 2016 ಎಕ್ಸೆಲ್ ಓಪನ್ ಮಾಡಿದ್ದೆ ಆದರೆ ನಿಮ್ಗೆ ಕೇವಲ ಒಂದೇ ಶೀಟ್ ಅನ್ನೋದು ಕಾಣುತ್ತೆ. ನೀವು ಆಡ್ ಮಾಡಬೇಕಂದ್ರೆ ಇಲ್ಲಿ ಕ್ಲಿಕ್ ಮಾಡ್ಬೋದು, ಅಥವಾ ರೈಟ್ ಕ್ಲಿಕ್ ಮಾಡಿಬಿಟ್ಟು ಇನ್ಸರ್ಟ್ ಅಂತ ಕೊಟ್ಟು ವರ್ಕ್ ಶೀಟ್ ಅಂತ ಕೊಟ್ಟಿದ್ದೆ ಆದರೆ ಇನ್ನೊಂದು ಶೀಟ್ ಅನ್ನೋದು ನಮಗೆ ಕ್ರಿಯೇಟ್ ಆಗುತ್ತೆ. ಸೊ ಈ ರೀತಿ ನಮಗೆ ಬೇಕಾದಷ್ಟು ಶೀಟ್ನ ನಾವು ಈ ವರ್ಕ್ ಬುಕ್ ಒಳಗಡೆ ಕ್ರಿಯೇಟ್ ಮಾಡ್ತಾ ಹೋಗ್ಬೋದು. ಆನಂತರ ರೈಟಲ್ಲಿ ಮತ್ತು ಇಲ್ಲಿ ಬಾಟಮಲ್ಲಿ ಕಾಣ್ತಿದೆಯಲ್ಲ, ಇವು ಸ್ಕ್ರಾಲ್ ಬಾರ್ಸು, ನಾವು ಈ ರೀತಿ ಸ್ಕ್ರಾಲ್ ಮಾಡ್ತಾ ಹೋಗ್ಬೋದು. ನೆಕ್ಸ್ಟು ನಾನಿಲ್ಲಿ ಕ್ಲಿಕ್ ಮಾಡ್ತಿದ್ದೀನಲ್ಲ, ಇದನ್ನು ಸೆಲ್ ಅಂತಾರೆ. ಪ್ರತಿಯೊಂದು ಬಾಕ್ಸು ಒಂದೊಂದು ಸೆಲ್ ಆಗಿರುತ್ತೆ. ನೋಡಿ, ನಾನಿಲ್ಲಿ ಕ್ಲಿಕ್ ಮಾಡಿದ್ದೆ ಆದರೆ E3 ಅನ್ನೋದೊಂದು ಸೆಲ್ಲು, ಮತ್ತು B4 ಅನ್ನೋದೊಂದು ಸೆಲ್ಲು. ಸೊ ಇದೊಂದು ಸಣ್ಣ ಸಣ್ಣ ಒಂದೊಂದು ಗ್ರಿಲ್ ಥರ ಕಾಣ್ತಿದೆಯಲ್ಲ, ಇವೆಲ್ಲ ಒಂದೊಂದು ಸೆಲ್ ಆಗಿರುತ್ತೆ. ಸೊ ಇದ್ರ ಒಳಗಡೆ ನಾವು ಏನು ವರ್ಕ್ ಮಾಡ್ತೀವಲ್ಲ, ಇದಿಷ್ಟು ವರ್ಕ್ ಏರಿಯಾ ಆಗಿರುತ್ತೆ. ಸೊ ಫ್ರೆಂಡ್ಸ್, ಇದಿಷ್ಟು MS ಎಕ್ಸೆಲ್ನ ಒಂದು ಯೂಸರ್ ಇಂಟರ್ಫೇಸು. ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಹೋಮ್ ಟ್ಯಾಬು, ಇನ್ಸರ್ಟ್ ಟ್ಯಾಬು ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ.
ಮುಂದಿನ ಎಲ್ಲ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ. ಫೇಸ್ಬುಕ್ ಪೇಜ್ ಇದೆ ಮತ್ತು ಟ್ವಿಟರ್ ಪೇಜ್ ಸಹ ನೀವು ಫಾಲೋ ಮಾಡೋದ್ರ ಮೂಲಕ, ಲೈಕ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೋದು.